ಹಾಯ್ ಎಲ್ಲೋ ಎಲ್ಲ ನಮಸ್ಕಾರ. ಇವತ್ತು ನಮ್ ನಾಗಣ್ಣ ಬಂದಿದ್ದಾರೆ ಬೆಂಗಳೂರಿಂದ. ನೋಡಿ ಫುಲ್ಲು ಸಿಡಿತಾವ್ರೆ.
ಕೆಟ್ಟೆ ಶಿವ ಪರಮಾತ್ಮ ಯಾಕಪ್ಪ ಇಂಥವ್ರನ್ನೆಲ್ಲ ಭೂಮಿ ಮೇಲೆ ಹುಟ್ಟಿಸ್ತೀಯ ಭಗವಂತ.
ನೋಡಿ ನಮ್ಮ ಅಣ್ಣ ಬಂದವ್ರೆ. ಹೋಗ್ತಾ ಇದೀವಿ ಮಾಕೂಟ. ಏನಕ್ಕೆ ಹೇಳಿ, ಬರೀ ಸ್ನಾನ ಮಾಡಕ್ ನಾವು ಮಾಕೂಟಕ್ಕೆ ಹೋಗ್ತಾ ಇದೀವಿ. ಏನಂತೀಯ ಅಣ್ಣ? ನೋಡಿ ಫುಲ್ ಕುರಿ ಎಲ್ಲ ಇದಾವೆ. ಇವತ್ ನೈಟ್ ಫುಲ್ ಪಾರ್ಟಿ ಕುರಿದು. ಎಲ್ಲ ನಮ್ ಡಾಲಿದೆ ಸ್ಪಾನ್ಸರು.
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಅಲ್ಲಿಂದ ಇಲ್ಲಿಗೆ ಜಾಲಿ ಮಾಡಕ್ ಬಂದ.
ಖಾಲಿ ಮಾಡೋದು ಖರ್ಚು ಮಾಡುತ್ತಾನೆ ಖಾಲಿ ಹಾಕೆ.
ಸರಿ ಬನ್ನಿ, ಅಲ್ ಮಾಕೂಟಕ್ಕೆ ಹೋಗಿ ಸಿಗುವ.
ಅಲ್ಲೆಲ್ಲ ಪಟ್ಟಣ ಹಾಕ್ಬೇಕು.
ನಾನೇನಯ್ಯ ತಪ್ಪು ಮಾಡ್ದೆ? ನಾನು ಎಲ್ಲಿ ತಪ್ಪು ಮಾಡ್ದೆ?
ಪಾಪ
A few minutes later.
ನೋಡಿ ಈಗ ಮಾಕೂಟಕ್ಕೆ ಬಂದ್ವಿ. ಮಮ್ಮ ಬಾ ಬಾ, ಸಾಕು ಸಾಕು ಸಾಕು, ಟಚ್ ಆಗುತ್ತಣ್ಣ. ಏನಣ್ಣ
ನಾನು ಡ್ರೈವರ್ ಕಣೋ, ನಮಗೆ ದೊನಕ ಏನಲ್ಲ ನಾನು, ನಿಮ್ಮ ಮಕ್ಕಳೆಲ್ಲ ನೀವು.
ನಾವು ಹಂಗಾರೆ ಹಂಗಾರೆ ನಾವು ಸರಿ. ನೋಡಿ ನಾವೆಲ್ಲ ಸ್ನಾನ ಮಾಡಕ್ ಹೋಗ್ತಾ ಇದೀವಿ. ಇಲ್ಲಿ ನಮ್ಮೊಬ್ರು ಅವರೇ,
ಕುಂಟ ಅಂತ ಹೆಸರು ಸರ್ದಾರ್.
ಕಾಲಿಲ್ಲದ ಸರ್ದಾರ.
ಕಾಲೈತೆ ಕಣೋ, ಚರ್ಮ ಇಲ್ಲ.
ಇದೆಲ್ಲ ನಂದು ಬ್ಯಾಗ್
ಅಣ್ಣ ಇನ್ನೇನು ಚೀಲ ತಗೊಂಬಂದಾನೆ, ಬ್ಯಾಗ್ ತಗೊಂಬಂದ್ರೆ?
ಬಡವ ಗೊತ್ತಾಗಲ್ಲ, ಯಾರು ಬ್ಯಾಗ್ ಕೊಡ್ಸ್ಲಿ ಅಂತ.
ಓ ಓ ಹಾಂ.
ನಾನು ಬಡವ ಸ್ವಾಮಿ, ನಾನು ಒಂದಿದ್ದೀನಿ.
ಇಲ್ಲ ಒಂದು ಕಾರ್ ಇಟ್ಟವನೆ, ಒಂದು ಆಟೋ ಇಟ್ಟವನೆ, ಆದ್ರೂ ಬಡವ.
ಹಾಂ, ಒಂದು ಆಟ ಹಾಕೊಂಡೆ ಆದ್ರೂ ಬಡವ ಅಷ್ಟೇ.
ಹಾಂ ಅಷ್ಟೇ, ಇನ್ನೇನಿಲ್ಲ. ಏನು ಹೇಳಿದೆ ಅದಕ್ಕೆ?
ಬಾಯಿ ಮುಚ್ಕೊಂಡಿರ್ಬೇಕು, ನಮಗೂ ಬರುತ್ತೆ ಮಾತಾಡಕ್. ಮಾತಾಡಕ್ ಬಂದ್ರೆ ತಾಕತ್ತಿದ್ರೆ ಬನ್ನಿ ಬಹಿರಂಗ ಚರ್ಚೆಗೆ.
ಅದಕ್ಕೆ ಇಷ್ಟಪಡ.
ಓ ಹೋ ಹೋ ಎಲ್ಲ ಜಾಲಿ. ನೋಡಿ ಫ್ರೆಂಡ್ಸ್, ಫ್ಯೂಚರಲ್ಲಿ ಇವರು ಎಂಟಿನ ಈ ಥರ ಎತ್ಕೊಂಡು ಹೋಗಲ್ಲ ಅನ್ಸುತ್ತೆ ಫ್ಯೂಚರಲ್ಲಿ. ಸಿಕ್ಕಾಪಟ್ಟೆ ಅಲ್ಲಿ ಒಳಗೆ ಹೋಗಬೇಕು. ಅದು ಆ ಎರಡು, ಆ ಮೂರು, ಆ ನಾಲ್ಕು. ಅಣ್ಣ ನೀವು ರನ್ನಿಂಗ್ ರೇಸ್ಗೆ ಓಡಿದ್ರಲ್ವಾ?
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರು ನಾಶ ಮಾಡ್ಬೇಕು. ಇಲ್ಲ ಅಣ್ಣ, ಕಾಲ್ ಮುರಿದೋಯ್ತು, ಓಡಕ್ಕಾಗ್ಲಿಲ್ಲ.
ಓ ಸರಿ, ಇದೇನಾ? ನೋಡಿ ನೋಡಿ ಫ್ರೆಂಡ್ಸ್ ಹೆಂಗೆ ನೋಡಿ ಫ್ರೆಂಡ್ಸ್ ಹೆಂಗೆ ಎತ್ಕೊಂಡು ಹೋಗ್ತಾ ಇದೀವಿ ಇವಾಗ.
ಹಿಂಗೆ ಹೇ ಕಾಲು ಹಿಂಗೆ ನನ್ನ ನನ್ನ ರೇಂಜೇ ಬೇರೆ.
ತೊಗೊಂಡೋಗಲ್ಲಿ ಕಲ್ಯಾಣಕ್ಕಂತ ಫ್ರೆಂಡ್ಸ್. ಇದೆ ಮಹಾಕೂಟೇಶ್ವರ.
ನನ್ನ ಬಾಳಲ್ಲಿ ನೆಮ್ಮದಿಯಿಲ್ಲ.
ನೋಡಿ ಇದೇ ದೇವಸ್ಥಾನ ಮಹಾಕೂಟೇಶ್ವರ. ಆಲ್ಮೋಸ್ಟ್ ಎಲ್ಲರೂ ನೋಡಿರ್ತೀರಾ ಈ ದೇವಸ್ಥಾನ. ಪ್ರಸಿದ್ಧವಾದ ದೇವಸ್ಥಾನ ಇದು ಮಹಾಕೂಟೇಶ್ವರ. ನೋಡಿ ಫುಲ್ಲು ಹೇಗಿದೆ. ಸ್ನಾನ ಮಾಡಿಲ್ಲ ಹೆಂಗೆ ನೋಡಿ ಫ್ರೆಂಡ್ಸ್. ನಮ್ಮ ಮಾಮವರು ಅಲ್ಲಿ ಮಹಾಕೂಟೇಶ್ವರ ನೋಡಿ, ಇದೆ ಮಹಾಕೂಟ. ಇಲ್ಲಿ ನೀರು ಒಳಗಡೆ ಹೋಗ್ತಾರಂತೆ.
ಯಾಕೆ ಹಂಗ್ ನಾಯಿ ಕರ್ದೈತೆ ನಿಂಗೆ?
ನಿಧಾನ ಯಾಕೋ? ಹಾ ಐಫೋನ್ I ನಡ್ಕೊಂಬಾರ. ನೋಡಿ ನಮ್ಮ ಮಾಮ ಹೋಗ್ತೈತೆ ಒಳಗಡೆ, ಹೋಯ್ತು ಒಳಗಡೆ. ಅಲ್ಲಿ ಅಂದ್ರೆ ನೀನು ಕಾಲ ಕೈ ಕೊಡೋಣ ಫಸ್ಟ್, ಮುಳುಗು ಮುಳುಗ್ಬಿಟ್ಟು ಕೈ ಕೊಡು. ನೋಡಿ ನಮ್ ನಾಗಣ್ಣ ಹೋಯ್ತಾರೆ ಒಳಗಡೆ. ಹಂಗೆ ಸುಮ್ನೆ ಅಲ್ಲೇ ಈ ಕಡೆ ಈ ಕಡೆ ಬಾ. ಫುಲ್ ಹೋಗ್ಬೋದು, ಒಬ್ಬ ಮನುಷ್ಯ ಹೋಗ್ಬೋದು. ಹೋಯ್ತವ್ರೆ ನೋಡಿ. ನೋಡಿ ಅಲ್ಲಿ ಬರ್ತಾರೆ ಈಗ. ಆ ನೋಡಿ ಬಂದ್ರು.
ಹಾಯ್ ಫ್ರೆಂಡ್ಸ್, ಇದು ನಾನು.
ಹೆಬ್ಬುಲಿ ಹೆಬ್ಬುಲಿ ನಾನು.
ಹಾ ತೋರ್ಸಂಗೆ ಏನಿದೆ ಅಲ್ಲಿ?
ಇಲ್ಲಿ ನೋಡಿ, ಒಳಗಡೆಯಿಂದ ಬರ್ಬೇಕು
ಆಟ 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 ತೋರ್ಸು. ಹಾ
ನೋಡಿ.
ಏ ಇಲ್ಲಪ್ಪ, ಏ ಮೂರ್ ಜನ ಹೋಗಲ್ಲ, ನಿಂತ್ಕೊಂಡ್ ಹೋಗ್ಬೋದು ನಿನ್ ಕೆಪಾಸಿಟಿ.
ಬರ್ಲಿ
ಹಾ ಮುಂದೆ ನೋಡಿ ಇವಾಗ ಬರ್ತಾ ಇದಾರೆ ತಿರ್ಗಿ ಇನ್ನೊಂದ್ಸರಿ ಮುಂದೆ.
ಮುಂದೆ ಬರ್ತೀನಿ. ಹಿಡ್ಕೊಳ್ಳ
ಹಿಡ್ಕೊ ಬಾಣ ಹಿಡ್ಕೊಂತೀವಿ.
ಬಂದ ಬಿಡ, ಈಸಿಯಾಗಿ ಬಂದ.
ಹಾ ನೋಡಿ ಇಷ್ಟೇ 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 ಹೋಯ್ತಾನೆ. ನಮ್ಮ ಮಾಮ ಒಳಗಿದ್ದಾರೆ, ನಮ್ಮ ಅಣ್ಣ ಹೋಯ್ತಾನೆ. ಏನಿಲ್ಲ ಹೋಗ್ಬೋದು ಅಲ್ಲಿ. ಕೈ ಕೆಳ ಕೈ ಕೊಡು ಮುಳುಗ. ಏಯ್ ಸುಮ್ನೆ ಇರಲ್ಲೇ, ಅದ್ ಹೆಂಗ ಕೆಳಗೆ ಹೋಗ್ಬಿಡ್ತು. ಮುಳುಗ ಹೇಳ್ತೀನಿ ನೋಡ, ಹಂಗ್ ಮುಳುಗ ಅಲ್ಲಿ ಕೈ ಕೊಡ್ತಾರೆ, ನೀನ್ ಹೋಗ್ ಒಳಗಡೆ. ಒಳ್ಳೆ ಒಂದ್ ಪೆಂಗ್ ಪೆಂಗ್ ಅಂತ ಆಡ್ತಾರೆ ನೋಡಿ ಫ್ರೆಂಡ್ಸ್. ಏನ್ ಹೇಳೋಣ ಹೇಳಿ ಇಂಥವ್ರಿಗೆ. ಲೇ ನೀರ್ ಆರ್ಸ್ಬೇಡ ಕಣ, ಯಾಕೋ ಅಣ್ಣ ನೋಡ ನೀರ್ ಆರ್ಸ್ತಾನೆ. ಹೇಳ್ತಾ ಇರೋ ಅರ್ಥ ಅರ್ಥ ಮಾಡ್ಕೊಂತ ಇಲ್ಲ ಅವನು.
ಇದ್ರೆ ಅವನಮ್ಮ ನೆಮ್ಮದಿ ಆಗಿರ್ಬೇಕು. ರಂಡಿ ಮುಂಡೆ ಆಟ ಆಡ್ತಿದ್ಯಾ ನನ್ನ ಹತ್ರ ನೀನು?
ಹಾಕೊಂಡ್ ರೂಪ್ ಹೇಳ್ತೀನಿ ಅವ್ನಿಗೆ. ಇಲ್ಲ ಬಿಡ ನೀನು ಸಾಯಲ್ಲ, ಯಾವ್ದು ಯಾವ್ದೇ ಕಾರಣಕ್ಕೂ ಸಾಯಲ್ಲ, ನೀನ್ ಹೋಗು. ಹಾ ಹಾ ನಾಗಣ್ಣ ಗ್ಯಾರಂಟಿ, ನಾನು ಗ್ಯಾರಂಟಿ. ಮುಳುಗೋ, ಕೈ ಕೊಡು ಫಸ್ಟ್, ಕೆಳಗಿಡು ಹೇಳ್ತೀನಿ. ಏ ಮುಟ್ಟಲ್ಲ ಹೋಗಪ್ಪ, ಅವ್ರು ಹೇಳ್ಕೊಂತಾರಿ ನಾವು. ಹೋಗ್ ಹೋಗ್ ಹೋಗು. ಆ ಹೋಗ ಅಷ್ಟೇ.
ಹಾ ಹೋದ ಅಷ್ಟೇ ನನ್ ಮಗ ಹೋದ.
ನೋಡಿ ಇಲ್ಲಿ ಬಂದ ಅಲ್ಲೇ ನೋಡು, ಕೈ ಮುಗಿ ಅಲ್ಲಿ. ಹಾ ಇಲ್ಲ ಇಲ್ಲ ಓಡ್ ಬಂದ್ವಿ ನೋಡಿ ಫ್ರೆಂಡ್ಸ್. ಈಗೆಲ್ಲ ಓಡ್ ಬಂದ್ರು ನಮ್ಮ ಮಾಮ, ನಮ್ಮ ಅಣ್ಣ, ನಮ್ಮ ಇನ್ನೊಬ್ರಣ್ಣ ಓಡ್ ಬಂದ್ವಿ. ನನ್ ಮಗ ಈ ಜೋಡಿಯಕ್ಕೆ ಸಾಯ್ತವನ, ಅಳ್ತಾವನ ಈ ಜೋಡಿಯಕ್ಕೆ. ನೋಡಿ ನಮ್ ಜೊತೆ ಸ್ವಿಮ್ ಮಾಡಕ್ ಬರ್ತಾ ಇಲ್ಲ, ಒಳ್ಳೆ ಕೋತ್ ಕೋತಂಗ ಆಡ್ತಾವ್ರಲ್ಲಿ ನೋಡಿ. ನಮ್ ನಾಗಣ್ಣ ಫುಲ್ ಚೊಳಿ ನಡುಕ್ತಾವ್ರೆ.
ದೇವನಹಳ್ಳಿ ಏರ್ಪೋರ್ಟ್ ಪಕ್ಕ ಇಪ್ಪತ್ತೈದು ಎಕರೆ ಜಮೀನ್ ಐತೆ, ಎರಡು ಕಾರ್ ಐತೆ, ಎರಡು ಬೈಕ್ ಐತೆ.
ಇದು ಎರಡ್ ಎರಡನೇ ಸಲ ಅಲ್ಲ ನೀನ್ ಬಂದಿರೋದು ಮಾಕುಟಿಗೆ?
ಎರಡನೇ ಸರಿ ಒಂದು
ಇದು ಎರಡನೇ ಸಲ ಬಂದಿರೋದು. ಅವನವನೆಲ್ಲ ಅವನು ಈಗ ಫಸ್ಟ್ನೇ ಸಲ ಏನೋ ಬಂದಿರೋದು ಅವನು. ಅವ್ನ್ ನಮ್ಮ ಅಣ್ಣ, ಇವ್ರು ನಮ್ಮ ಮಾಮ. ನಾವು ಊರಿಗೆ ಬಂದಾಗೆಲ್ಲ ಬರ್ತಾ ಇರ್ತೀವಿ ಅವಾಗ ಅವಾಗ. ಬನ್ನಿ, ಸ್ನಾನ ಆದ್ಮೇಲೆ ಸಿಗೋಣ. ನೋಡಿ ಅಲ್ಲಿ, ಅಲ್ಲಿ ನೋಡಿ, ಅಲ್ಲಿ ಒಳ್ಳೆ ಅಲ್ಲಿ ನೋಡಿ ಕೂತಿರೋ ಸ್ಟೈಲ್ ನೋಡಿ ಅಣ್ಣಂದು. ನೋಡಿ ಅವರು ಒಳ್ಳೆ ಹುಡುಗಿರ್ದಲ್ಲ ಆಡ್ದವ್ರು. ಇಲ್ಲೇ ಅವನೇ, ಇಲ್ಲೇ ಅವನೇ. ಬನ್ನಿ ಫ್ರೆಂಡ್ಸ್, ನಾವು ಆಮೇಲೆ ಸಿಗೋಣ. ಹಾಯ್ ಫ್ರೆಂಡ್ಸ್, ಎಲ್ಲ ಸ್ನಾನ ಆಯ್ತು, ಎಲ್ಲ ಬಂದು ನಮ್ಮ ನಾಗಣ್ಣ ಫುಲ್ ಫುಲ್ ಟಿಪ್ ಟಾಪ್ ಆಗಿ ರೆಡಿ ಆಗ್ಬಿಟ್ಟವ್ರೆ.
ಮಣ್ಣೆಲ್ಲ ಕಣ.
ಮಳ್ಳೆ ಮಣ್ಣಿಗೂ ಅರ್ಶಿನ ವ್ಯತ್ಯಾಸ ಗೊತ್ತಿಲ್ವಾ ನಿನಗೆ?
ಇಲ್ಲ ಕಣ, ಬರೀ ಐವತ್ತು ರೂಪಾಯಿ ಐತೆ. ಚೇಂಜ್ ಕೊಡ್ತಾರೆ ಕೊಡು. ಕಾಸಿಲ್ಲ ಕಣ ಅಂತ ಯಾಕೋ ಖುಷಿ ಹೋಗಿದ್ದೆ ಈಜಾಡಕ್ಕೆ, ಯಾಕೆ ಹೋಗಿದ್ದೆ ಈಜಾಡಕ್ಕೆ?
ನೋಡಿ ಫ್ರೆಂಡ್ಸ್, ಅಲ್ಲಿ ಐದು ರೂಪಾಯಿ
ನಕ್ಕ ಮುಟ್ಬಿಡು ಐತ್ಯಾ.
ನೋಡಿ ಫ್ರೆಂಡ್ಸ್ ಹೆಂಗ್ ಕಿತ್ತಾಡ್ದವ್ರು. ದೇವಸ್ಥಾನಕ್ಕೆ ಬಂದ್ರೆ ನೆಮ್ಮದಿ ಇಲ್ಲ.
ಏ ಬರಲೇ ನಡಿಯ ಬರ ಬರ ಬರ್ತಾನ ಬಾ ಕುಟುಂಬ ಬರ್ತಾನ ಬಾ.
ಏಯ್ ಅಣ್ಣ, ದೇವಸ್ಥಾನಕ್ಕೆ ಬಾ. ನೋಡಿ ಬನ್ನಿ ಫ್ರೆಂಡ್ಸ್, ದರ್ಶನ ಮಾಡ್ಕೊಂಬರೋಣ.
ಕುಂಟಿನ ಕೈಲಿ ಅಥಾರಿಟಿ ಕೊಟ್ಟಿದ್ದೆ
ಒಳ್ಳೆ ಬೆಲೆ ಪಾಪ.
ಕಾಲ ಹಂಗೆ ಇಡ್ಕೊಳ ಹಂಗೆ ಕುಂಟ ಬರ್ತಾನ ಬಾ ಕುಂಟ.
ನೋಡಿ ಇದೆ ಮಹಾಕೂಟೇಶ್ವರ.
ಆದ್ರೂ ಅದು ಒಂದೇ ಕಾಲ ಸ್ಟ್ರೆಂತ್ ಇದೆ.
ದರ್ಶನ ಎಲ್ಲ ಆಯ್ತು, ಹೊರಟ ಇವಾಗ. ಎಲ್ಲ ಸ್ಕೂಲ್ ಹುಡುಗರು ಎಲ್ಲಾರು ಬಂದವ್ರು ಇಲ್ಲಿಗೆ. ಮಾಮ್ ಫುಲ್ಲು ಬಿಸಿಲು, ಸಿಕ್ಕಾಬಡೆ ಬಿಸಿಲು. ಏನ್ ಹೇಳ್ತೀಯಡ?
ಎಂತ ಬಿಸಿಲು, ಕಣ್ಣು ಕುಗ್ತಾ ಉಂಟು.
ಹಾ ಕಣ್ಣು ಕುಗ್ತಾ ಉಂಟು. ಏನ್ ಹೇಳೋಣ ಅವ್ರಿಗೆ?
ಎಂತ ಬಿಸಿಲು, ಕಣ್ಣು ಕುಗ್ತಾ ಉಂಟು.
ಸಿಕ್ಕಾಬಡೆ ಬಿಸಿಲಪ್ಪ ಹೊರಗಡೆ.
ಅವ್ರ ಕುಂಟಿ
ಪಿಡ್ ಅಣ್ಣ ಮರ್ತಬಿಟ್ಟೆ ಅಣ್ಣ. ನೋಡಿ ನಮ್ಮಣ್ಣ ದಕ್ಷಿಣ ಕಾಶಿ ಅಂತ ಪ್ರಸಿದ್ಧವಾಗಿದೆ ನಮ್ದು ಈ ಮಹಾಕೂಟೇಶ್ವರ.
ದಕ್ಷಿಣ ಕಾಶಿ ಗಂಗಾಜಲ್
ನೋಡಿ ಬನ್ನಿ.
ಒಳಗಡೆ ಹೋಗಿದ್ದ ಮುಂಚೆ ಮಗ
ನೋಡಿ ನಮ್ ನವಗಣ ಏನೇನು ಹೇಳ್ತಿದ್ದಾರೆ, ಏನ್ ಹೇಳೋಣ? ಹಾ
ಏನದು ಹಂಗದೆ?
ಅದು ಡಿಸ್ಕ್ಲೋಸ್ ಮಾಡಕ್ ಆಗಲ್ಲ ಸರ್.
ದೇವ್ರ ಗಂಟೆ
ನಾಗಣ್ಣ ಫೋಟೋ ಹೊಡಿಬೇಕಂತ ಅಂತವ್ರೆ. ಕಾಣ್ತಾ ಇದೀನಾ ಅಣ್ಣ? ಕಾಣ್ತಾ ಇದೀನಾ?
ಹೊರಡ್ತಾ ಇದೀವಿ. ಇವತ್ತಿನ ಬ್ಲಾಗ್ ಇಷ್ಟೇನೆ. ಇಷ್ಟ ಆದ್ರೆ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇಂಥವ್ಗಂತ ಸಿಕ್ಕಿದ್ರೆ ರೋಡ್ ರೋಡಲ್ಲಿ ಹೊಡೀರಿ ನನ್ನ ಮಕ್ಳನ್ನ.